Mercy Dreamland.
Hi ಮಕ್ಕಳೇ, ನಾನು ಮರ್ಸಿ. ನಮ್ಮ ಮನರಂಜನೆಯ ತರಗತಿಗೆ ಸುಸ್ವಾಗತ. ಒಂದು ಅದ್ಭುತ ಪಾಠವನ್ನು ಹೊಂದಿರುವ ರೋಮಾಂಚಕ ಕಥೆಯಿಂದ ಪ್ರಾರಂಭಿಸೋಣ.
Story, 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 story.
ಸಂಗೀತಪ್ರಿಯ ಕತ್ತೆ. ಒಂದು ಸಣ್ಣ ಹಳ್ಳಿಯಲ್ಲಿ ಜಾಲಿ ಎಂಬ ಸೋಮಾರಿ ಕತ್ತೆ ವಾಸಿಸುತ್ತಿತ್ತು. ಜಾಲಿ ಒಬ್ಬ ಬಟ್ಟೆ ಒಗೆಯುವವನ ಬಳಿ ಕೆಲಸ ಮಾಡುತ್ತಿತ್ತು. ಜಾಲಿಯು ಪ್ರತಿದಿನ ಭಾರವಾದ ಬಟ್ಟೆಗಳನ್ನು ಹೊರುವಂತೆ ಒತ್ತಾಯಿಸುತ್ತಿದ್ದನು. ಜಾಲಿ ಸೋಮಾರಿಯಾಗಿದ್ದ ಮತ್ತು ಯಾವಾಗಲೂ ಕೆಲಸ ತಪ್ಪಿಸಲು ಮತ್ತು ನಿದ್ದೆ ಮಾಡಲು ಮಾರ್ಗಗಳನ್ನು ಹುಡುಕುತ್ತಿದ್ದ. ಒಂದು ದಿನ ಜಾಲಿ ಹಳ್ಳಿಯಲ್ಲಿ ಅಲೆದಾಡುತ್ತಿದ್ದಾಗ ತನ್ನ ಸ್ನೇಹಿತ ಜೇಕ್ ಎಂಬ ನರಿಯ ಪರಿಚಯವಾಯಿತು. ಜೇಕ್ ಹತ್ತಿರದ ತೋಟದಿಂದ ಸೌತೆಕಾಯಿ ಕದಿಯುವ ಒಂದು ಬುದ್ಧಿವಂತ ಉಪಾಯವನ್ನು ಹೊಂದಿದ್ದನು. ಸೌತೆಕಾಯಿಗಳನ್ನು ತುಂಬಾ ಪ್ರೀತಿಸುತ್ತಿದ್ದ ಜಾಲಿ ಜೇಕ್ ಜೊತೆ ಸೇರಲು ಒಪ್ಪಿಕೊಂಡ. ಜೇಕ್ ಮತ್ತು ಜಾಲಿ ತೋಟಕ್ಕೆ ನುಸುಳಿ ರುಚಿಕರವಾದ ಸೌತೆಕಾಯಿಗಳನ್ನು ಸವಲು ಪ್ರಾರಂಭಿಸಿದರು. ಜಾಲಿ ತುಂಬಾ ಸಂತೋಷಪಟ್ಟ ಮತ್ತು ಮನಸ್ಸಿಗೆ ತೃಪ್ತಿಯಾಗುವಷ್ಟು ಊಟ ಮಾಡಿದ. ತಿಂದ ನಂತರ ಜಾಲಿ ತುಂಬಾ ಸಂತೋಷಪಟ್ಟನು. ತನ್ನ ಸಂತೋಷವನ್ನು ವ್ಯಕ್ತಪಡಿಸಲು ಒಂದು ಹಾಡನ್ನು ಹಾಡಲು ಬಯಸಿದನು. ಜಾಲಿ, ಹಾಡಬೇಡ. ರೈತರು ನಿನ್ನ ಮಾತು ಕೇಳಿದರೆ ಅವರು ನಮ್ಮನ್ನು ಹಿಡಿಯುತ್ತಾರೆ ಎಂದು ಜೇಕ್ ಜಾಲಿಗೆ ಎಚ್ಚರಿಕೆ ನೀಡಿದನು. ಆದರೆ ಜಾಲಿ ನಿರಾತಂಕ ಮತ್ತು ಆತ್ಮವಿಶ್ವಾಸದಿಂದ ಜೇಕ್ನ ಎಚ್ಚರಿಕೆಯನ್ನು ನಿರ್ಲಕ್ಷಿಸಿ ಜೋರಾಗಿ ಕಿರುಚಲು ಪ್ರಾರಂಭಿಸಿದ. ಅವನ ಧ್ವನಿಯು ರೈತರನ್ನು ಎಚ್ಚರಗೊಳಿಸಿತು. ಜೋರಾಗಿ ಕಿರುಚುತ್ತಿದ್ದ ಕೂಗಾಟ ಕೇಳಿದ ರೈತರು ಕೋಲುಗಳೊಂದಿಗೆ ತೋಟಕ್ಕೆ ಧಾವಿಸಿದರು. ಜೇಕ್ ಬೇಗನೆ ತಪ್ಪಿಸಿಕೊಂಡನು, ಆದರೆ ಜಾಲಿ ತುಂಬಾ ನಿಧಾನವಾಗಿದ್ದನು. ರೈತರು ಜಾಲಿಯನ್ನು ಹಿಡಿದು ತಮ್ಮ ಅವನಿಗೆ ಒಳ್ಳೆಯ ಹೊಡೆತ ನೀಡಿದರು. ಜೇಕ್ನ ಎಚ್ಚರಿಕೆಯನ್ನು ಕೇಳದಿದ್ದಕ್ಕಾಗಿ ಜಾಲಿ ವಿಷಾದಿಸಿದನು. ಆ ದಿನದಿಂದ ಜಾಲಿ ಒಳ್ಳೆಯ ಸಲಹೆಯನ್ನು ಕೇಳುವುದರ ಮಹತ್ವವನ್ನು ಅರಿತುಕೊಂಡನು. ಅವನು ಹೆಚ್ಚು ಜಾಗರೂಕನಾದ ಮತ್ತು ಅಜಾಗರೂಕ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದನ್ನು ತಪ್ಪಿಸಿದನು. ಜಾಲಿ ಕೆಲಸ ಮಾಡುವುದನ್ನು ಮುಂದುವರೆಸಿದನು. ಅವನು ಬುದ್ಧಿವಂತ ಮತ್ತು ಹೆಚ್ಚು ಜವಾಬ್ದಾರಿಯುತನಾದನು. ಹಾಗಾದರೆ ಮಕ್ಕಳೇ, ಅದು ಸಂಗೀತಪ್ರಿಯ ಕತ್ತೆಯ ಕತೆ. ಇಂದಿನ ಕಥೆಯಿಂದ ನೀವು ಏನು ಕಲಿತಿದ್ದೀರಿ? ಹೌದು ಮಕ್ಕಳೇ, ಯಾವಾಗಲೂ ಒಳ್ಳೆಯ ಸಲಹೆಯನ್ನು ಆಲಿಸಿ ಮತ್ತು ನೀವು ಕಾರ್ಯನಿರ್ವಹಿಸುವ ಮೊದಲು ಯೋಚಿಸಿ.